ಇನ್ನು ಟೀಂ India ಮರಿ ಹುಲಿಗಳು ಅಂತಂದ್ರೆ ಅಂಡರ್ ನೈನ್ಟೀನ್ ತಂಡ ಅಂಡರ್ ನೈನ್ಟೀನ್ ವಿಶ್ವಕಪ್ ಅನ್ನ ಇವತ್ತು ಗೆದ್ದಿದೆ. ಭಾರತದ ಯುವ ತಂಡ England ಅನ್ನ ಮಣಿಸಿ ವಿಶ್ವಕಪ್ಗೆ ಮುತ್ತಿಕ್ಕಿದೆ. ಆರನೇ ಬಾರಿಗೆ ವಿಶ್ವಕಪ್ ಅನ್ನ ಎತ್ತಿ ಹಿಡಿದಿದೆ ಎತ್ತಿ ಹಿಡಿದಿದೆ ಯಂಗ್ India. ಹೌದು, Ayush Mhatre ನೇತೃತ್ವದ ತಂಡ ಆದರೂ ಕೂಡ ಇವತ್ತು ಪಂದ್ಯದ ಹೈಲೈಟ್ ಅಂತ ಅಂದ್ರೆ ಅದು ವೈಭವ್ ಸೂರ್ಯವಂಶಿ. ಕೇವಲ ಎಂಬತ್ತು ಎಸೆತಗಳಲ್ಲಿ ನೂರ ಎಪ್ಪತ್ತೈದು ರನ್ ಸಿಡಿಸಿದ್ರು ವೈಭವ್ ಸೂರ್ಯವಂಶಿ. ಹದಿನಾಲ್ಕು ಹದಿನೈದು ವರ್ಷದ ಹುಡುಗ. ಅವರ ಅಬ್ಬರಕ್ಕೆ ನಾನೂರರ ಗಡಿಯನ್ನು ದಾಟುತ್ತೆ ಭಾರತ. ನಾನೂರ ಹನ್ನೆರಡು ರನ್ಗಳ ಟಾರ್ಗೆಟ್ ಅನ್ನ England ಗೆ ಭಾರತ ಕೊಡ್ತು. ಸೊ England ಪರ ಶತಕ ಸಿಡಿಸಿ ಫಾಲ್ಕ್ನರ್ ಹೋರಾಡಿದ್ರು ಕೂಡ ಗೆಲುವಿನ ದಡ ಸೇರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಮುನ್ನೂರ ಹದಿ ಹನ್ನೊಂದು ರನ್ಗಳಿಗೆ ಏನು England ಆಲ್ ಔಟ್ ಆಯಿತು. ಆ ಮುಖೇನ ನೂರು ರನ್ಗಳ ಅಂತರದ ಗೆಲುವನ್ನ ಭಾರತ ದಾಖಲಿಸಿದೆ. ಪಂದ್ಯಶ್ರೇಷ್ಠ ಪ್ರಶಸ್ತಿ ಜೊತೆಗೆ ಸರಣಿ ಪುರುಷೋತ್ತಮಕ್ಕೆ ವೈಭವ್ ಸೂರ್ಯವಂಶಿ ಪಾತ್ರರಾಗಿದ್ದಾರೆ. ಭಾರತದಾದ್ಯಂತ ಸಹಜವಾಗಿ ಬಹಳ ಸಡಗರ ಕೂಡ ಈಗ ಇಮ್ಮಡಿಗೊಂಡಿದೆ. ಮತ್ತೊಂದು ವಿಚಾರ ಅಂತಂದ್ರೆ ನಾಳೆಯಿಂದ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಶುರುವಾಗ್ತಾ ಇದೆ, ಭಾರತದ ಅಭಿಯಾನ ಶುರುವಾಗ್ತಾ ಇದೆ. ಹೀಗಾಗಿ ಟಿ ಟ್ವೆಂಟಿ ಅಂದ್ರೆ ಹಿರಿಯರ ತಂಡಕ್ಕೂ ಕೂಡ ಕಿರಿಯರ ಈ ಗೆಲುವು ಒಂದು ಬೂಸ್ಟ್ ಕೊಟ್ಟಂಗಾಗಿದೆ. ಸಿ ಎಂ ಸಿದ್ದರಾಮಯ್ಯನವರು ಕೂಡ ಅಂಡರ್ ನೈನ್ಟೀನ್ ತಂಡ ವರ್ಲ್ಡ್ ಕಪ್ ಗೆದ್ದಂತಹ ವಿಚಾರವನ್ನ ಹಂಚಿಕೊಂಡು ಖುಷಿ ಪಟ್ಟಿದ್ದಾರೆ. ಆಮೇಲೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಟ್ವೀಟ್ ಮುಖೇನವಾಗಿ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ, ಶುಭಾಶಯ ಕೋರಿದ್ದಾರೆ. ಇನ್ನು ಟೀಂ India ಮರಿ ಹುಲಿಗಳು ಅಂತಂದ್ರೆ ಅಂಡರ್ ನೈನ್ಟೀನ್ ತಂಡ ಅಂಡರ್ ನೈನ್ಟೀನ್ ವಿಶ್ವಕಪ್ ಅನ್ನ ಇವತ್ತು ಗೆದ್ದಿದೆ. ಭಾರತದ ಯುವ ತಂಡ England ಅನ್ನ ಮಣಿಸಿ ವಿಶ್ವಕಪ್ಗೆ ಮುತ್ತಿಕ್ಕಿದೆ. ಆರನೇ ಬಾರಿಗೆ ವಿಶ್ವಕಪ್ ಅನ್ನ ಎತ್ತಿ ಹಿಡಿದಿದೆ ಎತ್ತಿ ಹಿಡಿದಿದೆ ಯಂಗ್ India. ಹೌದು, Ayush Mhatre ನೇತೃತ್ವದ ತಂಡ ಆದರೂ ಕೂಡ ಇವತ್ತು ಪಂದ್ಯದ ಹೈಲೈಟ್ ಅಂತ ಅಂದ್ರೆ ಅದು ವೈಭವ್ ಸೂರ್ಯವಂಶಿ. ಕೇವಲ ಎಂಬತ್ತು ಎಸೆತಗಳಲ್ಲಿ ನೂರ ಎಪ್ಪತ್ತೈದು ರನ್ ಸಿಡಿಸಿದ್ರು ವೈಭವ್ ಸೂರ್ಯವಂಶಿ. ಹದಿನಾಲ್ಕು ಹದಿನೈದು ವರ್ಷದ ಹುಡುಗ. ಅವರ ಅಬ್ಬರಕ್ಕೆ ನಾನೂರರ ಗಡಿಯನ್ನು ದಾಟುತ್ತೆ ಭಾರತ. ನಾನೂರ ಹನ್ನೆರಡು ರನ್ಗಳ ಟಾರ್ಗೆಟ್ ಅನ್ನ England ಗೆ ಭಾರತ ಕೊಡ್ತು. ಸೊ England ಪರ ಶತಕ ಸಿಡಿಸಿ ಫಾಲ್ಕ್ನರ್ ಹೋರಾಡಿದ್ರು ಕೂಡ ಗೆಲುವಿನ ದಡ ಸೇರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಮುನ್ನೂರ ಹದಿ ಹನ್ನೊಂದು ರನ್ಗಳಿಗೆ ಏನು England ಆಲ್ ಔಟ್ ಆಯಿತು. ಆ ಮುಖೇನ ನೂರು ರನ್ಗಳ ಅಂತರದ ಗೆಲುವನ್ನ ಭಾರತ ದಾಖಲಿಸಿದೆ. ಪಂದ್ಯಶ್ರೇಷ್ಠ ಪ್ರಶಸ್ತಿ ಜೊತೆಗೆ ಸರಣಿ ಪುರುಷೋತ್ತಮಕ್ಕೆ ವೈಭವ್ ಸೂರ್ಯವಂಶಿ ಪಾತ್ರರಾಗಿದ್ದಾರೆ. ಭಾರತದಾದ್ಯಂತ ಸಹಜವಾಗಿ ಬಹಳ ಸಡಗರ ಕೂಡ ಈಗ ಇಮ್ಮಡಿಗೊಂಡಿದೆ. ಮತ್ತೊಂದು ವಿಚಾರ ಅಂತಂದ್ರೆ ನಾಳೆಯಿಂದ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಶುರುವಾಗ್ತಾ ಇದೆ, ಭಾರತದ ಅಭಿಯಾನ ಶುರುವಾಗ್ತಾ ಇದೆ. ಹೀಗಾಗಿ ಟಿ ಟ್ವೆಂಟಿ ಅಂದ್ರೆ ಹಿರಿಯರ ತಂಡಕ್ಕೂ ಕೂಡ ಕಿರಿಯರ ಈ ಗೆಲುವು ಒಂದು ಬೂಸ್ಟ್ ಕೊಟ್ಟಂಗಾಗಿದೆ. ಸಿ ಎಂ ಸಿದ್ದರಾಮಯ್ಯನವರು ಕೂಡ ಅಂಡರ್ ನೈನ್ಟೀನ್ ತಂಡ ವರ್ಲ್ಡ್ ಕಪ್ ಗೆದ್ದಂತಹ ವಿಚಾರವನ್ನ ಹಂಚಿಕೊಂಡು ಖುಷಿ ಪಟ್ಟಿದ್ದಾರೆ. ಆಮೇಲೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಟ್ವೀಟ್ ಮುಖೇನವಾಗಿ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ, ಶುಭಾಶಯ ಕೋರಿದ್ದಾರೆ.